ಹಾಯ್, ಹಲೋ, ನಮಸ್ಕಾರ ಎಲ್ಲರೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತೀನಿ ನೋಡ್ರಿ. ನಾನು ಕೂಡ ಆರಾಮಾಗಿ ಸೂಪರ್ ಆಗಿದ್ದೀನಿ. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ಆಲ್ ಎಂಬುದು ಸೆಲೆಕ್ಟ್ ಮಾಡಿರಿ. ಹಿಂಗೆ ಮಾಡೋದ್ರಿಂದ ನಾ ಬಿಡೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ನಿಮ್ಗೆ ಬಂದು ತಲುಪ್ತೈತಿ. ಇವತ್ತು ನಾವು ಎಲ್ಲಿಗೆ ಹೊಂಟೀವಿ ಅಂದ್ರೆ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಹೊಂಟೀವಿ. ಸ್ವಲ್ಪ ಲೇಟ್ ಆಗೈತಿ, ನಾವು ಎಲ್ಲೋ ಹೋಗಿದ್ವಿ, ಬರೋದ್ರಾಗ ಲೇಟ್ ಆಯಿತು. ಬಂದು ನಾವು ರೆಡಿಯಾಗಿ ಹೋಗೋದಕ್ಕೆ ಇನ್ನೂ ಸ್ವಲ್ಪ ಲೇಟ್ ಆಯ್ತು ರೀ. ಬರ್ರಿ, ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಗೆ ಕರ್ಕೊಂಡು ಹೋಗ್ತೀನಿ, ಏನಂಬುದನ್ನು ಹೇಳ್ತೀನಿ, ಬರ್ರಿ. ಇವತ್ತು ನಮ್ಮ ಯೋಗ ಕ್ಲಾಸ್ನಲ್ಲಿ ಒಂದು ವಿಶೇಷ ಪೂಜೆ ಇದೆ. ಏನಪ್ಪ ಆ ಪೂಜೆ ಅಂತಂದ್ರೆ ಅಗ್ನಿಹೋತ್ರ. ಅಗ್ನಿಹೋತ್ರ ಅಗ್ನಿಹೋತ್ರ ಅಂದ್ರೆ ಏನಂದ್ರೆ, ಅಗ್ನಿಹೋತ್ರ ಅಂದ್ರೆ ಅದು ಒಂದು ಹೋಮ. ಆ ಹೋಮದ ಬಗ್ಗೆ ನಿಮ್ಗೆ ಎಲ್ಲ ಮುಂದಿನ ಇನ್ಫಾರ್ಮೇಶನ್ ತಿಳಿಸ್ತೀನಿ, ಬರ್ರಿ ನೋಡೋಣ. ಹೋಮಗಳಲ್ಲಿ ಏಳು ಥರದ ಹೋಮ ಬರ್ತಾವ, ಅದರಲ್ಲಿ ಒಂದು ಅಗ್ನಿಹೋತ್ರ ಅನ್ನೋ ಹೋಮ ಬರ್ತೈತ್ರಿ. ನಾವು ಬರೋದು ಸ್ವಲ್ಪ ಲೇಟ್ ಆಯಿತು, ಎಲ್ಲರೂ ನಮ್ಗೆ ಸ್ವಲ್ಪ ನಕರಿ ಮಾಡಿದ್ರು. ನೀವೇ ನೋಡಿ ಇವತ್ತು ವಿ ಐ ಪಿಗಳು ನಿಮ್ಮನ್ನ ಸಂಬಂಧ, ಚೀಫ್ ಗೆಸ್ಟ್ಗಳ ಸಂಬಂಧ ತುಂಬ ವೇಟ್ ಮಾಡಿದ್ವಿ ಅಂಥೇಳಿ ಎಲ್ಲರೂ ತಮಾಷೆ ಮಾಡಾಕತ್ತಿದ್ರಿ. ನಾವು ಸ್ವಲ್ಪ ನಕ್ವಿ, ಯಾಕಂದ್ರೆ ನಮ್ದು ಆಲ್ರೆಡಿ ಲೇಟ್ ಆಗಿತ್ತು. ಲೇಟ್ ಆಗಿದ್ದಕ್ಕೆ ದಯವಿಟ್ಟು ಎಲ್ಲರಲ್ಲಿ ಕ್ಷಮೆ ಕೇಳ್ತೀವಿ ರೀ, ಸಾರಿ ಲೇಟ್ ಆಯಿತು ಬರಾಕ. ಗುರುವಿನ ನಮನದೊಂದಿಗೆ ದೀಪ ಹಚ್ಚುವುದರ ಮೂಲಕ ಮತ್ತು ದೀಪ ಬೆಳಗುವುದರ ಮೂಲಕ ಈ ಕಾರ್ಯಕ್ರಮನ ಆರಂಭ ಮಾಡ್ತಾ ಇದ್ದಾರೆ. ನಡೆದಾಡುವ ದೇವರಾದಂಥ ಶ್ರೀ ಸಿದ್ದೇಶ್ವರ ಅಪ್ಪಾಜಿಗಳು ಮತ್ತು ಪತಂಜಲಿಯ ಗುರುಗಳಾದಂಥ ಬಾಬಾ ರಾಮದೇವ್ ಅವರಿಗೆ ನಮನಗಳನ್ನು ಸಲ್ಲಿಸುತ್ತಾ ಈ ಅಗ್ನಿಹೋತ್ರದ ಬಗ್ಗೆ ನಾನು ನಿಮ್ಗೆ ಸ್ವಲ್ಪ ಮಾಹಿತಿಯನ್ನು ನೀಡ್ತೀನಿ, ಬರ್ರಿ ಕೇಳೋಣ. ಅಗ್ನಿಹೋತ್ರ ಅಂದರೆ ಒಂದು ಹೋಮ. ಇದು ಯಾಕೆ ಮಾಡಬೇಕು, ಇದು ಯಾಕೆ ಮಾಡ್ತಾರ ಅನ್ನೋದೇ ಹೇಳ್ತೀನಿ. ಇದನ್ನ ಯಾಕೆ ನಾವು ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಮಾಹಿತಿನ ನಿಮ್ಗೆ ಒಂದು ಉದಾಹರಣೆಯೊಂದಿಗೆ ಹೇಳ್ತೀನಿ. ಉದಾಹರಣೆ ಅಂದರೆ ಇದು ಹಿಂದೆ ನಡೆದ ಘಟನೆ, ಅದನ್ನು ನಿಮ್ಗೆ ಇವತ್ತು ನಿಮ್ಮ ಮುಂದೆ ವಿವರಿಸ್ತಾ ಇದ್ದೀನಿ ರೀ. ಸುಮಾರು ವರ್ಷಗಳ ಹಿಂದೆ ಅಂದರೆ ಡಿಸೆಂಬರ್ ಮೂರು ಹತ್ತೊಂಬತ್ತು ನೂರ ಎಂಬತ್ನಾಲ್ಕು ಅವತ್ತಿನ ದಿನ ಭೋಪಾಲ್ದಲ್ಲಿ ಒಂದು ದೊಡ್ಡ ಅಗ್ನಿ ದುರಂತ ಆಯಿತು. ಆ ದುರಂತದಲ್ಲಿ ವಿಷಕಾರಿ ಅನಿಲ ಹೊರಗಡೆ ಬಂದು ಸುಮಾರು ಮೂರು ಲಕ್ಷಕ್ಕೂ ಹೆಚ್ಚು ಜನ ಅಸ್ವಸ್ಥಗೊಂಡ್ರು, ತೊಂದರೆಗೆ ಒಳಗಾದರು. ಅದರಲ್ಲಿ ಸಿಕ್ಕಿರೋ ಮಾಹಿತಿ ಪ್ರಕಾರ ಸುಮಾರು ಇಪ್ಪತ್ತೈದು ಜನ ಇಪ್ಪತ್ತೈದು ಸಾವಿರ ಜನ ಸಾವನ್ನಪ್ಪಿದ್ರು. ಲೆಕ್ಕ ಸಿಕ್ಕಿರೋದು ಮಾತ್ರ ಇಪ್ಪತ್ತೈದು ಸಾವಿರ ಜನ, ಲೆಕ್ಕ ಸಿಗ್ಲಾರ್ದು ಗೊತ್ತಿಲ್ಲ ಅಂತಲೇ ಹೇಳ್ಬೋದ್ರಿ. ಆದರೆ ಇದರಲ್ಲಿ ಏನಪ್ಪ ವಿಶೇಷ ಅಂತಂದ್ರೆ ಆ ಅಲ್ಲೇ ಪಕ್ಕ ಆ ಫ್ಯಾಕ್ಟ್ರಿ ಪಕ್ಕದಲ್ಲಿರುವಂಥ ಎರಡು ಕುಟುಂಬಗಳಿಗೆ ಮಾತ್ರ ಏನೂ ಆಗಿರ್ಲಿಲ್ಲ ರೀ. ಆ ಕುಟುಂಬದ ಪ್ರತಿಯೊಬ್ಬರಿಗೂ ಏನೂ ಆಗಿರಲಿಲ್ಲ. ಅಷ್ಟು ಜನ ಸತ್ರ, ಸುತ್ತಮುತ್ತಿನವ್ರು ಎಲ್ಲರೂ ಸತ್ರು, ಅಸ್ವಸ್ಥಗೊಂಡ್ರು, ಎರಡು ಕುಟುಂಬಕ್ಕೆ ಮಾತ್ರ ಏನೂ ಆಗಿರ್ಲಿಲ್ಲ ರೀ. ಅದು ಎಲ್ಲರಿಗೆ ಆಶ್ಚರ್ಯ ಅನಿಸ್ತೈತಿ. ವಿಜ್ಞಾನಿಗಳು, ಸಂಶೋಧನೆಕಾರರು ತುಂಬ ಆಶ್ಚರ್ಯ ಪಡ್ತಾರೆ, ಏನಾಯ್ತಿದು ಏನಾಯ್ತಿದು ಅಂತ ಹೇಳ್ಕಿಸಿಂದ್ರ ಸಂಶೋಧನೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾವಾಗ ಸಂಶೋಧನೆ ಮಾಡಕ್ಕೆ ಸ್ಟಾರ್ಟ್ ಮಾಡಿದ ಬಳಿಕ ಸುಮಾರು ವರ್ಷಗಳ ಸಂಶೋಧನೆಯ ನಂತರ ತಿಳಿದು ಬಂದಿದ್ದು ಏನಂತಂದ್ರೆ, ಆ ಎರಡು ಮನೆಗಳಲ್ಲಿ ದಿನ ಪ್ರತಿದಿನ ಅಗ್ನಿಹೋತ್ರದ ಹೋಮ ಮಾಡ್ತಿದ್ರಂತ್ರಿ. ಹಂಗಾಗಿ ಆ ಮನಿ ಎರಡು ಮನೆಯೊಳಗಿದ್ದವ್ರಿಗೆ ಪ್ರತಿಯೊಬ್ಬರಿಗೂ ಯಾರಿಗೂ ಕೂಡ ಏನೂ ಆಗಿಲ್ಲ ಅಂತ ಇದು ಒಂದು ಮಾಹಿತಿ ಇದೆ. ಈಗ ನಿಮಗೆ ಗೊತ್ತಾಗಿರ್ಬೇಕು ಈ ಅಗ್ನಿಹೋತ್ರ ಯಾಕೆ ಮಾಡ್ತಾರ, ಇದರಿಂದ ಏನು ಪ್ರಯೋಜನ ಅಂತೇಳಿ. ಇದು ಈ ಅಗ್ನಿಹೋತ್ರನ ಪ್ರತಿದಿನಾನು ಮನೆಯಲ್ಲಿ ಮಾಡ್ಬೋದಂತ, ಮತ್ತು ಇದಕ್ಕೆ ಜಾಸ್ತಿ ಖರ್ಚುನು ಬೀಳೋದಿಲ್ಲ ಅಂತ್ರಿ. ನಿಮಗೆ ಈ ಅಗ್ನಿಹೋತ್ರದ ಬಗ್ಗೆ ಬೇಕಂದ್ರೆ ಇನ್ಫಾರ್ಮೇಷನ್ ಸುಮಾರು ವಿಡಿಯೋಗಳದಾವ, ನೀವು ನೋಡ್ಕಿಸಿಂದ್ರ ಮಾಡಬಹುದ್ರಿ. ಈ ಅಗ್ನಿಹೋತ್ರದಿಂದ ಉಸಿರಾಟ ತೊಂದರೆ ಸರಿ ಆಗ್ತೈತಂತ್ರಿ, ಹಾರ್ಟ್ ಪ್ರಾಬ್ಲಮ್ ಇದ್ರೆ ಸರಿ ಹೋಗ್ತೈತೆ ಅಂತ, ಕಣ್ಣಿನ ಸಮಸ್ಯೆ ಅಷ್ಟೇ ಅಲ್ಲದೆ ಸರ್ವ ರೋಗಗಳಿಗೂ ಈ ಅಗ್ನಿಹೋತ್ರ ಹೋಮ ಭಾಳ ಪ್ರಯೋಜನಕಾರಿ ಅಂತ ಹೇಳಿ ತಿಳಿದು ಬಂದೈತ್ರಿ. ನೀವು ಪ್ರತಿದಿನ ನಿಮ್ಮ ಮನೆಯಲ್ಲಿ ಈ ಹೋಮನ ಮಾಡ್ಬೋದ್ರಿ, ಇಲ್ಲಾಂದ್ರೆ ನಿಮಗೆ ಸಾಧ್ಯವಾದಾಗಾದ್ರೂ ಮಾಡಕ್ಕೆ ಪ್ರಯತ್ನ ಪಡ್ರಿ. ನನಗೆ ತಿಳಿದಿರೋ ಪ್ರಕಾರ ಒಂದು ಸಣ್ಣ ಮಾಹಿತಿ ನಿಮಗೆ ತಿಳಿಸಿದೀನಿ. ಮತ್ತೆ ಮುಂದೆ ವಿಡಿಯೋ ನೋಡೋಣ ಬರ್ರಿ.
ಆನಂದ ಮಂಗಳ ಆರತಿ ಗಾವೆ, ನಾಮ ಜಪೆ ಸಬ ತೇರಾ. ಕರುಣಾಮಯ ಕರುಣಾ ಕೆ ಸಾಗರ, ಕರುಣಾಮಯ ಕರುಣಾ ಕೆ ಸಾಗರ, ಜೀವನ ಸಫಲ ಹೋ ಮೇರಾ, ಆನಂದ ಮಂಗಳ ಆರತಿ ಗಾವೆ.
ಆಗಲೇ ಅಲ್ಲಿ ನೋಡಿದ್ರೆ ಮಾತಾಡ್ಬೇಕಂತ ಆ ಕಡೆ ಹೋಗ್ಕೋತ ಬಿಟ್ರು. ನೀವನ ಮತ್ತೆ ಇಲ್ರಿ, ಅವ್ರು ನನ್ ಜೊತೆ ಬಂದಾರ.
ಹಾಂ, ಮಾಡತ್ತಾರ ಮಾಡತ್ತಾರ. ಫೋಟೋ ಇಲ್ರಿ, ವಿಡಿಯೋ ಕೊಟ್ಟಾರ ಅವ್ರ.
ಈಗ ಆರತಿ ಬೆಳಗಾಕತ್ತೀವಿ ನೋಡ್ರಿ. ಮೊದ್ಲ ಎಲ್ಲರೂ ಆರತಿ ಬೆಳಗಿದ್ರು, ಕೆಲವರು ಹಿಂದಿದ್ದವರು ಮತ್ತೆ ಮುಂದೆ ಹೋಗಿಸಿಂದ್ರ ಆರತಿ ಬೆಳಗಾಕತ್ತೀವ್ರಿ. ಯಾಕಂದ್ರೆ ಎಲ್ಲರಿಗೂ ಪೂಜೆ ಮಾಡೋ ಅವಕಾಶ ಸಿಗ್ಲಿ ಅಂತ ಹೇಳ್ಕಿಸಿಂದ್ರ ಎಲ್ಲರೂ ಯಾರು ಹಿಂದಿದ್ರಿ ಬಂದು ಮಾಡ್ರಿ ಮುಂದೆ ಅಂಥೇಳಿ ಹೇಳಿದ್ರಿ. ಮತ್ತು ನಾವು ಎಲ್ಲರೂ ಹೋಗಿಸಿಂದ್ರ ಪೂಜೆನ ಮಾಡಿದ್ವಿ ನೋಡ್ರಿ, ಆರತಿನ ಬೆಳಗದ್ವಿ. ಎಲ್ಲರೂ ಒಂದ್ಸಲ ಓಂ ನಮಃ ಶಿವಾಯ ಅಂತ ಹೇಳ್ರಿ. ಓಂ ನಮಃ ಶಿವಾಯ. ಇನ್ನೇನು ಪೂಜೆ ಸ್ಟಾರ್ಟ್ ಆಗ್ತೈತ್ರಿ, ಪೂಜೆ ತಯಾರಿ ಎಲ್ಲ ಆಗೈತಿ. ಇನ್ನ ಪೂಜೆ ಸ್ಟಾರ್ಟ್ ಆಗೋದು ಒಂದೇ ಬಾಕಿ ಉಳ್ದೈತಿ ನೋಡ್ರಿ. ನಮ್ಮ ಯೋಗ ಕ್ಲಾಸ್ ಬಗ್ಗೆ ನಂಗೆ ತಿಳಿದಿರೋ ಚಿಕ್ಕ ಮಾಹಿತಿ ಹೇಳ್ತೀನಿ ಬರ್ರಿ. ಇಲ್ಲಿ ಹಣಕ್ಕೋಸ್ಕರ ಯೋಗ ಕ್ಲಾಸ್ನ ಸ್ಟಾರ್ಟ್ ಮಾಡಿಲ್ಲ, ಆರೋಗ್ಯದ ಹಿತದೃಷ್ಟಿಯಿಂದ ಮಾಡ್ಯಾರ. ಎಲ್ಲರಿಗೂ ಆರೋಗ್ಯ ಸಿಗಬೇಕು, ಎಲ್ಲರೂ ಯೋಗ ಮಾಡಲಿ ಅಂತ ಹೇಳ್ಕಿಸಿಂದ್ರ ಈ ಯೋಗ ಕ್ಲಾಸ್ ಮಾಡ್ಯಾರ. ನನಗೆ ತಿಳಿದಿರೋ ಪ್ರಕಾರ ಬೇರೆ ಕಡೆ ಎಲ್ಲ ಒಂದು ತಿಂಗಳಿಗೆ ಸಾವಿರ ಹನ್ನೆರಡು ನೂರು ರೂಪಾಯಿ ಯೋಗ ಫೀಸ್ ತೊಗೋತಾರ. ಬಟ್ ನಮ್ಮ ಕ್ಲಾಸಲ್ಲಿ ಹಂಗಲ್ಲ, ನಮ್ಮ ಕ್ಲಾಸ್ ಅತಿ ವಿಶೇಷ ಅಂತ ಹೇಳ್ಬೋದು. ಹಣದ ಯಾವುದೇ ನಿರೀಕ್ಷೆನ ಇಲ್ಲಿ ಇಟ್ಕೊಂಡಿಲ್ಲ.
ಅದಾನೇನು ಕೊಡ್ರಿ ಅವ್ನ ಕೈಯಾಗ, ಅವ್ನಿಗೆ ಅವನಿಗೆ.
ನಮ್ಮ ಯೋಗ ಕ್ಲಾಸ್ನಲ್ಲಿ ಪ್ರತಿ ತಿಂಗಳ ಅಮೌಂಟ್ ತೊಗೊಳೋದಿಲ್ಲ, ವಾರ್ಷಿಕ ಮೇಂಟೆನೆನ್ಸ್ ಫೀಸ್ ಅಂತ ಹೇಳಿ ಕಿಸಿಂದ್ರ ಹನ್ನೆರಡು ನೂರು ರೂಪಾಯಿ ತೊಗೋತಾರ. ಹೋದ ಸರಿ ಸಿಕ್ಕಾಪಟ್ಟೆ ಜನ ಕೇಳಕತ್ತಿದ್ರಿ ಅಮೌಂಟ್ ಎಷ್ಟು, ಪ್ಲೇಸ್ ಎಲ್ಲಿ ಅಂತೇಳಿ ಎಲ್ಲ ಕೇಳಕತ್ತಿದ್ರಿ. ಅಮೌಂಟ್ ವರ್ಷಕ್ಕೆ ಹನ್ನೆರಡು ನೂರು ರೂಪಾಯಿ, ಅದು ಮೇಂಟೆನೆನ್ಸ್ ಫೀಸ್. ಯಾಕಂದ್ರೆ ಯಾಕನ್ನೋದು, ಏನು ಮೇಂಟೆನೆನ್ಸ್ ಅನ್ನೋದು ಯಾಕೆ ಅನ್ನೋದು ನಾನು ನಿಮ್ಗೆ ಮತ್ತೆ ಮುಂದೆ ಹೇಳ್ತೀನಿ ರೀ. ಹಂಗೆ ಸ್ವಲ್ಪ ಮತ್ತೆ ಪೂಜೆನ ನೋಡ್ಕೊಂಡು ಬರುಂ ಬರ್ರಿ. ಈಗ ಪೂಜೆ ಸ್ಟಾರ್ಟ್ ಆಯ್ತಾ, ಹಾಗಾಗಿ ಪೂಜೆ ನೋಡ್ಕೊಂಡು ಬರುಂ ಬರ್ರಿ.
ಹಾ ರೀ, ಅದೇ ರೀ, ಅಲ್ಲಿ ಬರ್ರಿ.
ಹ್ಞೂ
ಇಲ್ಲ, ಅಲ್ಲಿ ಮಲ್ಲಮ್ಮನ ಗುಡಿ ಹತ್ರ ಬರ್ರಿ. ಅಲ್ಲಿ ಬಂದಿಂದ ಮತ್ತೆ ಹಚ್ಚ್ರಿ, ಹೇಳ್ತೀವಿ. ಇಲ್ರಿಪ್ಪ, ಅಲ್ಲೇ ಬಂದು ಈ ಕಡೆ.
ಏನಪ್ಪ ಮೇಂಟೆನೆನ್ಸ್ ಅಂದ್ರೆ ತಾಡ್ಪತ್ರಿ ಅದು ತಂದಿರ್ತಾರೆ ರೀ. ಅದು ವರ್ಷ ಮತ್ತು ಅವು ಹರಿತಾವ, ಮತ್ತು ಹೊಸವು ತರಬೇಕು. ಮತ್ತು ವಾಟರ್ ಬಿಲ್ಲ ಇಲ್ಲಿ ವಾಶ್ರೂಮ್ಗಳು ಅದಾವ, ಲೇಡೀಸ್ಗೆ ಜೆಂಟ್ಸ್ಗೆ ಅಂತೇಳಿ ಸಪ್ರೇಟ್ ಸಪ್ರೇಟ್ ವಾಶ್ರೂಮ್ ಅದಾವ. ಮತ್ತು ಅದು ಅಲ್ಲದೆ ಇಲ್ಲಿ ಡೈಲಿ ಪ್ರತಿದಿನ ಬೆಳಿಗ್ಗೆ ಆ ದೇವರ ನಾಮಸ್ಮರಣೆನ ಮತ್ತು ಮೆಡಿಟೇಷನ್ಗೆ ಬೇಕಾಗಿರುವಂಥದ್ದನ್ನ ಎಲ್ಲ ಇಲ್ಲಿ ಹಚ್ತಾರ. ಅದು ಲೈಟ್ ಬಿಲ್ಲ, ಈ ಥರ ಗಾರ್ಡನ್ ಫೀ, ಗಾರ್ಡನ್ ಮೇಂಟೆನೆನ್ಸ್, ಕಸ ಹುಡ್ಗೋದು, ಈ ಥರ ಹಲವಾರು ಇರ್ತಾವಲ್ರಿ, ಅದ್ರದ್ದು ಹೇಳಿ ತಗೋತಾರ. ಯೋಗ ಕ್ಲಾಸಿಗೆ ಅಂತೇಳಿ ಕೇಸಂದ್ರೆ ಇಲ್ಲಿ ಒಂದು ರೂಪಾಯಿ ಯಾವುದೇ ಒಂದು ರೂಪಾಯಿನೂ ತಗೊಳ್ಳೋದಿಲ್ರಿ. ಇದು ಇಲ್ಲಿ ವಿಶೇಷ. ಅದಕ್ಕೆ ನಾನು ಹೇಳಿದೆ ರೀ, ಇಲ್ಲಿ ಆರೋಗ್ಯ ಸಂಬಂಧ ಈ ಯೋಗ ಕ್ಲಾಸ್ನ ತಗೋತಾರ, ಹಣದ ಸಂಬಂಧ ಅಲ್ಲ ಅಂತೇಳಿ. ಯಾಕಂದ್ರೆ ಬೇರೆ ಕಡೆ ಎಲ್ಲ ಕಡೆ ಮೊದಲನೇ ಪ್ರಾಮುಖ್ಯತೆನ ಹಣಕ್ಕೆ ಕೊಡ್ತಾರೆ, ಆಮೇಲೆ ಬೇರೆದ ಆರೋಗ್ಯದ ಅವ್ರಿಗೆಲ್ಲ ಅವಶ್ಯಕತೆ ಇಲ್ರಿ.
ಭಾಗ್ಯ ದಕ್ಕಡ.
ಕೈ ಹಿಡ್ರಿ ಸರ್. ಏ ಭಾಗ್ಯ
ತೆಗ್ಯಾಕತ್ತ. ವಿಡಿಯೋ ಮಾಡಕತ್ತೀನಿ.
ಬರುವಂಗ ಬಾ, ಇಲ್ಲಿ ಬಾ.
The Bluetooth device is ready to pair.
ॐ आयन्त इद्म आत्मजातवेदस्तेनेध्वस्व वर्धस्व चेदवर्धय चास्मान् प्रजया पशुभिर्ब्रह्म वर्चसेन।
ಪೂರ್ತಿ ರೀ.
ಇಲ್ಲೇ ಇಲ್ಲೇ ಕೂಡ್ರಿ.
ಸಮೇಧ ಸ್ವಾಹ. ಸ್ವಾಹ ಅಂದಾಗ ಹಾಕ್ರಿ ಮೂರು ಬೆರಳಲ್ಲಿ. ಇದಮಗ್ನೇ ಜಾತವೇದಸೇ ಇದಂ ನಮಃ. ಓಂ ಸಮಿದಾಗ್ನಿಂ ದುವಶ್ಯತ ಗೃತ್ಯೋ ನಿರ್ಬೋಧಯ ಜಾತಿಥಿಂ ಅಸ್ಮಿನ್ ಹವ್ಯಾಜುಹೋತನ. ಓಂ ಸುಸಮಿದ್ಧಾಯ ಶೋಚಿಷೇ ಘೃತಂ ತೀವ್ರಂ ಜುಹೋತನ ಅಗ್ನಯೇ ಜಾತವೇದಸೇ ಸ್ವಾಹ. ಇದಂ ಅಗ್ನಯೇ ಜಾತವೇದಸೇ ಇದಂ ನಮಃ. ಓಂ ತ್ವಂ ತ್ವಾ ಸಮಿದ್ಭಿರಂಗಿರೋ ಘೃತೇನ ವರ್ಧಯಾಮಸಿ ಬೃಹಚ್ಚೋಚಾಯ ವಿಷ್ಟ ಸ್ವಾಹ. ಇದಂ ಅಗ್ನಯಂಗಿರಸೇ ಇದಂ ನಮಃ. ಈಗ ತುಪ್ಪದ ತುಪ್ಪ ಹಾಕ್ರಿ ಎಲ್ಲರೂ. ಅದನ್ನು ತುಪ್ಪ ತಗೊಳ್ಳಿ ಸ್ವಲ್ಪ ಸ್ವಲ್ಪ. ಓಂ ಆಯಂತ ಇದ್ಮ ಆತ್ಮ ಜಾತವೇದಸ್ತೆ ನದ್ದಸ್ವ ವರ್ಧಸ್ವ ಚೇದ ವರ್ಧಯ ಚಾಸ್ಮಾನ್ ಪ್ರಜಯಾ ಪಶುರ್ಭಿ ಬ್ರಹ್ಮ ವರ್ಚಸೇ ನಾನಾಧ್ಯೇಯ ಸಮೇದಯ ಸ್ವಾಹ. ಇದಮಗ್ನಯೇ ಜಾತವೇದಸೇ ಇದಂ ನಮಃ. ಓಂ ಆಯಂತ ಇದ್ಮಾತ್ಮ ಜಾತವೇದಸ್ತೆ ನದ್ವಸ್ವ ವರ್ಧಸ್ವ ಚೇದ ವರ್ಧಯ ಚಾಸ್ಮಾನ್ ಪ್ರಜಯಾ ಪಶುರ್ಭಿ ಬ್ರಹ್ಮವರ್ಚಸೇ ನಾನಾದೇಯ ಸಮೇದಃ ಸ್ವಾಹ. ಇದಮಗ್ನಯೇ ಜಾತವೇದಸೇ ಇದಂ ನಮಃ. ಇದನ್ನೇ ಐಸಲ ಅಂತೀವಿ. ಓಂ ಆಯಂತ ಇದ್ಮ ಆತ್ಮ ಜಾತವೇದಸ್ತೆ ನದ್ವಸ್ವ ವರ್ಧಸ್ವ ಚೇದ ವರ್ಧಯ ಚಾಸ್ಮಾನ್ ಪ್ರಜಯಾ ಪಶುರ್ಭಿ ಬ್ರಹ್ಮ ವರ್ಚಸೇ ನಾನಾದೇಯ ಸಮೇದಯ ಸ್ವಾಹ. ಇದಮಗ್ನಯೇ ಜಾತವೇದಸೇ ಇದಂ ನಮಃ. ಓಂ ಆಯಂತ ಇದ್ಮ ಆತ್ಮ ಜಾತವೇದಸ್ತೆ ನದ್ದಸ್ವ ವರ್ಧಸ್ವ ಚೇದ ವರ್ಧಯ ಚಾಸ್ಮಾನ್ ಪ್ರಜಯಾ ಪಶುರ್ಭಿ ಬ್ರಹ್ಮ ವರ್ಚಸೇ ನಾನಾದೇಯ ಸಮೇದಯ ಸ್ವಾಹ. ಇದಮಗ್ನಯೇ ಜಾತವೇದಯೇ ಇದಂ ನಮಃ.
ನಮ್ಮ ಯೋಗ ಕ್ಲಾಸ್ನಲ್ಲಿ ಏನೇ ಒಂದು ಫಂಕ್ಷನ್ ಇಟ್ಕೊಂಡ್ರು ಕೇವಲ ಆರೋಗ್ಯದ ಹಿತದೃಷ್ಟಿಯಿಂದ ಇಟ್ಕೋತಾರೆ. ಆರೋಗ್ಯಕ್ಕೆ ಯಾವ್ದು ಒಳ್ಳೇದಿರ್ತೈತಿ ಅದನ್ನ ಇಲ್ಲಿ ತಪ್ಪದೆ ಮಾಡ್ತಾರೆ. ಇಲ್ಲಿ ಅವರಿಗೆ ಎಲ್ಲರ ಆರೋಗ್ಯ ಮುಖ್ಯ ಅಂತ ಹೇಳ್ಕಿಸಿಂದ್ರ ಹೇಳ್ಬೋದು ನೋಡ್ರಿ. ಇಲ್ಲಿ ಏನ್ ಕಾಣ್ಸಾಕತ್ತಾರಲ್ರಿ ಅವರು ನಮ್ಮ ಮುಖ್ಯ ಗುರುಗಳು ಹಾಗೂ ಅವರ ಧರ್ಮ ಪತ್ನಿಯವರು. ಮತ್ತು ಆಚೆ ಕಡೆ ಇನ್ನೂ ಇಬ್ರು ದಂಪತಿಗಳು ಕೂತಾರಲ್ರಿ, ಅವರು ಅಧ್ಯಕ್ಷರು ಮತ್ತು ಅವರ ಧರ್ಮ ಪತ್ನಿಯವರು ಚಿಕ್ಕಣ್ಣ ಸರ್ ಅಂತೇಳಿ ಅವರು. ಆ ಇವರು ವಿ ಎಸ್ ಹಿರೇಮಠ್ ಸರ್ ಅಂತೇಳಿ ನಾಲ್ಕು ಜನ ಆ ಕೂತಾರಿ. ಅವ್ರ ಹಿಂದಿಬ್ರು ಜೋಡಿ ಕೂತಾರ ನೋಡ್ರಿ, ಅವರು ಆ ಕರಿಗೌಡ್ರು ಸರ್ ಅಂತೇಳಿ ಮತ್ತು ಅವರ ಧರ್ಮಪತ್ನಿಯವರು. ಇನ್ನೊಬ್ರು ಸರ್ ಅದಾರಿ, ಅವ್ರ ಬಗ್ಗೆ ಆಮೇಲೆ ಹೇಳ್ತೀನಿ, ಅವರು ವಿಡಿಯೋ ಬಂದಾಗ ಅವ್ರ ಫೋಟೋ ಬಂದಾಗ ಅಲ್ಲಿ ಹೇಳ್ತೀನಿ ನಿಮ್ಗೆ ಮೆನ್ಷನ್ ಮಾಡಿ. ಆ ಈ ಹೋಮದಲ್ಲಿ ಈಗ ಎಲ್ಲರೂ ಬಂದ್ ಕಿಸಿಂದ್ರ ಹೋಮಕ್ಕ ಆ ಅವ್ರು ಅಲ್ಲಿ ಇಟ್ಟಿರುವಂತ ಹೋಮದ ವಸ್ತುನ ಅಲ್ಲಿ ಹಾಕಿ ಹೋಗಂತ ಪ್ರತಿಯೊಬ್ಬರಿಗೆ ಬರ್ರಿ ಸಾಲಾಗಿ ಒಬ್ಬೊಬ್ರು ಒಬ್ಬೊಬ್ರು ಬಂದು ಹಾಕಿ ಹೋಗ್ರಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಮತ್ತು ಅದ್ರ ಸ್ಮೆಲ್ನ ಅಲ್ಲಿ ಹಾಕ್ಲಾಕ ಹೋದಾಗ ನಮ್ಗೆ ಅದ್ರ ಸ್ಮೆಲ್ ಬರ್ತೈತಲ್ಲ, ಅದು ಬರೋದಕ್ಕೆ ಒಳ್ಳೇದು. ಅಲ್ಲಿ ಅಲ್ಲೆಲ್ಲ ಆಲ್ರೆಡಿ ಆ ಸ್ಮೆಲ್ ಹರಡೈತಿ, ಬಟ್ ಇನ್ನೂ ಅಲ್ಲಿ ಹತ್ರ ಹೋಗಿ ಹಾಕಿದ್ರೆ ಇನ್ನೂ ಒಳ್ಳೇದು ಅಂತೇಳಿ ಪ್ರತಿಯೊಬ್ಬರಿಗೆ ಅವಕಾಶ ಮಾಡ್ಕೊಡಕತ್ತಾರ ಅವರು. ಪ್ರತಿಯೊಬ್ರು ಬಂದ್ ಕಿಸಿಂದ ಹಾಕಿ ಹೋಗ್ರಿ ಅಂತೇಳಿ. ಹಂಗಾಗಿ ಎಲ್ಲಾರು ಹೆಣ್ಮಕ್ಳು ಒಬ್ರೊಬ್ರು ಹೊಂಟಾರಿ. ಫಸ್ಟ್ ಹೆಣ್ಮಕ್ಳು ನೀವು ಹಾಕ್ರಿ, ಹೆಣ್ಮಕ್ಳು ಹಾಕ್ರಿ, ಆಮೇಲೆ ನಾವು ಗಂಡ್ಮಕ್ಳು ಹಾಕ್ತೀವಿ ಅಂತ ಹೇಳಿ ಸರ್ಗಳು ಹೇಳಿದ್ರಿ. ಹಂಗಾಗಿ ಕಿಸಿಂದ ಆ ಮೊದಲನೇ ಮೊದಲನೇದಾಗಿ ಹೆಣ್ಮಕ್ಳು ಎಲ್ಲಾರು ಬಂದ್ ಬಂದು ಹೋಮ ಹಾಕಿ ಹೋಮಕ್ಕ ಆಹುತಿ ಮಾಡಿ ಹೊಂಟಾರ್ರಿ. ನನಗೆ ಇದಕ್ಕೆ ಹೋಮಕ್ಕೆ ಏನ್ ಹಾಕ್ತಾರಲ್ಲ ಅದಕ್ಕೆ ಏನ್ ಅಂತಾರ ಅಂತ ಹೇಳಿ ಗೊತ್ತಾಗಲ್ಲಾಗ್ಯದ, ಅದಕ್ಕೆ ಹಿಂಗೆ ಹೇಳಾಕತ್ತೀನಿ. ಯಾರು ತಪ್ಪು ತಡಿದ್ರ ಕ್ಷಮೆ ಇರ್ಲಿ. ಆ ಹೋಮ ಹೋಮ ನಾವು ಮನ್ಯಾಗ ಮಾಡ್ತೀವಿ, ಬಟ್ ಅದು ಹಾಕುದಕ್ಕ ಏನ್ ಅಂತಾರ ಅಂತೇಳಿ ನಮ್ಗೆ ಗೊತ್ತಿಲ್ಲ. ಹಂಗಾಗಿ ನಾನು ಹೇಳಾಕತ್ತೀನಿ, ಯಾರು ತಪ್ಪು ತಿಳ್ಕೊಬೇಡ್ರಿ. ನಾನು ಮಾತಾಡಿದ್ರಲ್ಲಿ ಏನ್ರ ತಪ್ಪು ತಡೆ ಆದ್ರೆ ದಯವಿಟ್ಟು ದಯವಿಟ್ಟು ಕ್ಷಮೆ ಇರ್ಲಿ. ನಾನು ಸಣ್ಣಕ್ಕಿದ್ದೀನಿ, ತಿಳಿದೋ ತಿಳಿದೇನೋ ಒಂದ್ ಮಾತು ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸ್ರಿ ಅಂತ ಹೇಳ್ಕಿಸಿಂದ ರಿಕ್ವೆಸ್ಟ್ ಮಾಡ್ಕೊತೀನಿ ನೋಡ್ರಿ.
सुगन्धिं पुष्टिवर्धनम् उर्वारुकमिव बन्धनात् मृत्योर्मोक्षीयमामृतात्। ॐ त्र्यम्बकं यजामहे सुगन्धिं पुष्टिवर्धनम् उर्वारुकमिव बन्धनात् मृत्योर्मोक्षीयमामृतात्। ॐ त्र्यम्बकं यजामहे सुगन्धिं पुष्टिवर्धनम् उर्वारुकमिव बन्धनात् मृत्योर्मोक्षीयमामृतात्।
ಸರ್ ಆಮೇಲೆ ಎಲ್ಲಾರು ನೀವು ಇವ್ರು ಹೆಣ್ಮಕ್ಳು ನೀವು ಹಾಕ್ರಿ, ಎಲ್ಲಾರು ಹಾಕ್ರಿ. ಅವ್ರದ್ದೆಲ್ಲ ಮುಗ್ಯಾನ ನೀವು ಹಾಕ್ರಿ.
ॐ त्र्यम्बकं यजामहे सुगन्धिं पुष्टिवर्धनम् उर्वारुकमिव बन्धनात् मृत्योर्मोक्षीयमामृतात्। ॐ भूर्भुवः स्वः तत्सवितुर्वरेण्यं भर्गो देवस्य धीमहि धियो यो नः प्रचोदयात्। ॐ भूर्भुवः स्वः तत्सवितुर्वरेण्यं भर्गो देवस्य धीमहि धियो यो नः प्रचोदयात्। ॐ भूर्भुवः स्वः तत्सवितुर्वरेण्यं भर्गो देवस्य धीमहि धियो यो नः प्रचोदयात्। ॐ भूर्भुवः स्वः तत्सवितुर्।
ಈ ಯೋಗ ಕ್ಲಾಸ್ನ ವಾತಾವರಣ ಮಸ್ತ್ ಮಸ್ತ್ ಸೂಪರ್ ಆಗೈತ್ರಿ. ಯಾಕಂದ್ರೆ ಇಲ್ಲಿ ಯೋಗ ಕ್ಲಾಸ್ ಮಾಡುವಾಗ ಹಿಂದೆ ಹಾಡ ಹಚ್ಚಿರ್ತಾರೆ, ಇಂಪಾದ ಧ್ವನಿ ಬಿಡ್ತಿರ್ ಬರ್ತಿರ್ತೈತಿ. ಹಂಗ ಗಾಳಿ ಸಣ್ಣಗೆ ಎಳಿ ಗಾಳಿ ಬಂದ್ ಕಿಸಿಂದ್ರ ಬಡಿತಿರ್ತೈತ್ರಿ. ಹಂಗ ನಮ್ಮ ಸರ್ಗಳು ಯೋಗ ಯೋಗ ಮಾಡಾಗ ನಂಬರ್ ಹೇಳ್ತಿರ್ತಾರ, ಒನ್ ಟೂ ತ್ರೀ ಫೋರ್ ಅಂತ. ಅವರು ಸರ್ಗಳು ಎಷ್ಟು ಜೋಶ್ಲೆ ಹೇಳ್ತಾರೆ, ಎಷ್ಟು ಜೋರ್ಲೆ ಹೇಳ್ತಾರ, ಅಷ್ಟು ಜೋಶ್ ನಮಗೆ ಬರ್ತೈತ್ರಿ ಮಾಡೋರ್ಗೆ. ಅವ್ರು ಎಷ್ಟು ನಿಧಾನವಾಗಿ ಹೇಳ್ತಾರ ಅಷ್ಟು ನಿಧಾನವಾಗಿ ಅಲ್ಲಿ ಇರೋರು, ನಾನು ಅಬ್ಸರ್ವ್ ಮಾಡಿದ್ದೀನಿ, ಇರೋರು ಎಲ್ಲರೂ ಸ್ವಲ್ಪ ನಿಧಾನವಾಗಿ ಮಾಡ್ತಾರೆ. ಸರ್ ಯಾವಾಗ ಹಾಂ ಜೋಶಿ ಬರಲಿ ಅಂತ ಹೇಳ್ತಾರಲ್ರಿ, ಆವಾಗ ಎಲ್ಲರೂ ಫುಲ್ಲ ಜೋರಾಗಿ ಮಾಡ್ತಾರೆ ಅಂತ ಹೇಳ್ಬೋದ್ರಿ. ನಮ್ಮ ಸರ್, ನಮ್ಮ ಮುಖ್ಯ ಗುರುಗಳು ಸರ್ಗಿ ಈಗ ಆಲ್ರೆಡಿ ಅರವತ್ನಾಲ್ಕು ವರ್ಷ ಅಂತ ನನಗೆ ಹೇಳ್ಯಾರ, ಅಲ್ಲಿದ್ದವ್ರು ಕೇಳಿದ್ದೆ ನಾನು, ಅಲ್ಲಿ ಹೇಳ್ಯಾರ. ಆದರೂ ಸರ್ ಇಷ್ಟು ಎನರ್ಜಿ ಆಗ್ಯದಾರ, ಇಷ್ಟು ಫುಲ್ ಆ್ಯಕ್ಟಿವ್ ಆಗ್ಯದಾರ. ಇನ್ನೂ ನಾವು ಸಣ್ಣವ್ರು ಸಣ್ಣವ್ರು ಅಂದ್ರೆ ನಾವ ಫುಲ್ ಸೋಂಬೇರಿಗಳಂತೇಳಿ ಹೇಳ್ಬೋದ್ರಿ. ನಮ್ಮ ಸರ್ ಫುಲ್ ಅಷ್ಟು ಆ್ಯಕ್ಟಿವ್ ಅದಾರ. ಅಲ್ಲಿ ಇರುವಂಥ ಕೆಲವೊಂದು ಕೆಲವೊಬ್ರು ಹಿರಿಯರುಗಳು ಪ್ರತಿದಿನ ಐದು ಗಂಟೆಗೆ ಅಲ್ಲಿ ತಪ್ಪದೆ ಚಾಚು ತಪ್ಪದೆ ಒಂದು ಸ್ವಲ್ಪನೂ ಲೇಟ್ ಮಾಡದೆ ಬಂದು ಕಿಸಿಂದ್ರ ಜಾಯ್ನ್ ಆಗ್ತಾರೆ. ನಾವೆಲ್ಲ ಸುಮ್ಮನೆ ಯಾಕೆ ಹೇಳಬೇಕು, ಲೇಟಾಗಿ ಹೋಗ್ತೀವಿ ಅಂದ್ರೆ ಆರು ಗಂಟೆಗೆ ಹೋಗ್ತೀವಿ ನಾವು. ಅಂದ್ರೆ ಮನ್ ಜಲ್ದಿ ಐದು ಗಂಟೆಗೆ ಎದ್ದಿರ್ತೀವಿ ನಾವು. ಸ್ವಲ್ಪ ಕೆಲಸ ಮಾಡಿಕೊಂಡು ನಾವು ಫ್ರೆಶ್ ಆಗಿ ಹೋಗ್ಬೇಕಂದ್ರೆ ನಾವು ಎಕ್ಸಾಕ್ಟ್ಲಿ ಅಲ್ಲಿ ಆರು ಗಂಟೆಗೆ ಆರು ಗಂಟೆಗೆ ಹತ್ತು ನಿಮಿಷ ಕಡಿಮೆ ಇರ್ಲಕ್ಕಾಗಿ ಹೋಗ್ತೀವಿ. ಬಟ್ ನಮ್ಮ ಗುರುಗಳು, ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಹಾಗೆ ಸಹ ನಿರ್ದೇಶ ನಿರ್ದೇಶಕರು ಅವರು ಕರೆಕ್ಟ್ ಟೈಮ್ ಅಂದ್ರೆ ಟೈಮ್ ಐದು ಗಂಟೆಗೆ ಅಲ್ಲಿ ಬಂದಿರ್ತಾರೆ ರೀ. ಈ ಯೋಗ ಕ್ಲಾಸ ಇಷ್ಟು ಚಲೋತ್ನಾಗೆ ನಡಿಬೇಕಂದ್ರೆ ಒಂದು ಬೇಸ್ಮೆಂಟ್ ಅಂತ ಹೇಳಿ ಇರಲೇಬೇಕಲ್ರಿ. ಹಂಗೆ ಆ ಬೇಸ್ಮೆಂಟ್ ಹೇಳ್ಬೇಕಂದ್ರೆ ಭಾಳ ಐತಿ, ನಾನು ಸ್ವಲ್ಪ ತಿಳ್ಕೊಂಡಿದ್ದೀನಿ, ಹೇಳ್ಬೇಕಂದ್ರೆ ಭಾಳ ಐತಿ. ಅದ್ರ ಬಗ್ಗೆನೇ ಒಂದು ಸ್ಪೆಷಲ್ ವಿಡಿಯೋ ಮಾಡಬೇಕು ಸಾಧ್ಯವಾದರೆ. ಯಾವಾಗರೇ ನಾನು ನಮ್ಮ ಮನೆಯವರು ಹೋಗಿ ಆ ಗುರುಗಳ ಅವಕಾಶ ಕೊಟ್ಟರೆ ಗುರುಗಳಿಗೆ ಕೇಳಿ ನಮ್ಮ ಮನೆಯವ್ರಿಗೆ ಕೇಳಿ ಒಂದು ಇಂಟರ್ವ್ಯೂ ಥರ ಮಾಡಕ್ಕೆ ಟ್ರೈ ಮಾಡ್ತೀನಿ ರೀ. ಯಾಕಂದ್ರೆ ಆ ಯೋಗ ಕ್ಲಾಸ್ ಅವ್ರು ಯಾವ ಥರ ನಿರ್ಮಾಣ ಮಾಡಿದ್ರು, ಅವ್ರ ತಲೆಗೆ ಹೆಂಗೆ ಬತ್ತು ಅಂದ್ರೆ ಈ ಯೋಗ ಕ್ಲಾಸ್ ಸ್ಟಾರ್ಟ್ ಮಾಡ್ಬೇಕಂತೇಳಿ ಅವ್ರಿಗೆ ಒಂದು ಐಡಿಯಾ ಬಂದಿದ್ದು ಹೆಂಗೆ, ಮೊದಲು ಎಲ್ಲಿ ಮಾಡ್ತಿದ್ರು, ಈ ಥರದ್ದೊಂದು ಯೋಗ ಕ್ಲಾಸ್ ನಿರ್ಮಾಣ ಮಾಡಿ ಅಮೌಂಟ್ ಇಲ್ಲಾರೇನ ಅವರು ಕಲಿಸ್ತಾರಲ್ಲ, ಫೀಸ್ ಫೀಸ್ ತೊಗೊಳಾರೇನೆ ಯೋಗ ಹೇಳ್ಕೊಡ್ತಾರಲ್ಲ, ಅದು ಹೇಗೆ ಸಾಧ್ಯ ಅನ್ನೋದ್ರ ಬಗ್ಗೆ ಸ್ವಲ್ಪ ಎಲ್ಲ ತಿಳ್ಕೊಬೇಕ್ರಿ. ಹಾಗಾಗಿ ತಿಳ್ಕೊಂಡು ನಿಮ್ಗೆ ಹೇಳಕ್ಕೆ ಪ್ರಯತ್ನ ಪಡ್ತೀನಿ ರೀ. ಈ ಯೋಗ ಕ್ಲಾಸ ಇಷ್ಟು ಚಲೋತ್ನಾಗೆ ಇರಾಕ ಮೇನ್ ಕಾರಣ ಅಂದ್ರೆ ಇಲ್ಲಿ ಯಾರೂ ಕ್ರೆಡಿಟ್ನ ಬಯಸೋದಿಲ್ರಿ. ನಾ ನಾ ಅನ್ನೋ ಪದನ ಇಲ್ಲಿ ಯಾರೂ ಬಳಸೋದಿಲ್ರಿ, ಯಾರೂ ಅದನ್ನು ಇಷ್ಟಪಡೋದಿಲ್ರಿ. ಎಲ್ಲ ನಿಮ್ಮಿಂದ ನೀವೇ, ಇದು ನಿಮ್ಮ ಯೋಗ ಕ್ಲಾಸ್ ರೀ, ಇದು ನಿಮ್ದ್ರಿ ಅಂತಾರೆ. ಅಂದ್ರೆ ನಮ್ಮ ಯೋಗ ಕ್ಲಾಸ್ ಇವರೆಲ್ಲ ಬರ್ತಾರ, ಆ ಥರ ಮನಸ್ಥಿತಿ ಮನೋಭಾವ ಇಲ್ಲಿ ಯಾರ್ದು ಇಲ್ರಿ. ಆ ಥರ ಇದ್ದಿತ್ತಂದ್ರೆ ಮೇ ಬಿ ಇದು ಇಷ್ಟು ಚೆನ್ನಾಗಿ ಯೋಗ ಕ್ಲಾಸ್ ಮೇ ಬಿ ನಡೀತಿರ್ಲಿಲ್ಲೇನೋ. ನಮ್ಮ ಇನ್ನೊಬ್ರು ಗುರುಗಳು ಅಂತ ಹೇಳಿದ್ನಲ್ರಿ, ಇವರೇ ನೋಡ್ರಿ ಇಲ್ಲಿ ವಿಭೂತಿ ಹಚ್ಕೊಂಡ್ ಕೂತಾರಲ್ಲ, ಬಳ್ಳೂರ್ ಸರ್ ಅಂತೇಳಿ, ವಿಶೇಷ ಗುಣವುಳ್ಳವ್ರು ಅಂತಾನೆ ಹೇಳ್ಬೋದು. ಯಾಕಂದ್ರ ಸರ್ ಯಾವಾಗಲೂ ನೆನ್ ನಗಸ್ತಿರ್ತಾರ, ಒಂಥರ ಮಗುವಿನ ಮನಸ್ಸುಳ್ಳವರು ಅಂತೇಳಿ ಹೇಳ್ಬೋದು ಸರ್ಗೆ. ಯಾಕಂದ್ರೆ ನಾವು ಡೈಲಿ ನೋಡ್ತೀವಲ್ಲ, ನಂಗೆ ಹಂಗೆ ಅನಿಸ್ತೈತಿ ಸರ್ ಎಷ್ಟು ಒಳ್ಳೆಯವ್ರು ಅದಾರ. ನಮ್ಗೆ ಅಷ್ಟೇ ಅಲ್ಲದೆ ಅಲ್ಲಿ ಇದ್ದವ್ರು ಎಲ್ಲರೂ ಮಾತಾಡ್ತಾರ, ಬಳ್ಳೂರ್ ಸರ್ ಎಷ್ಟು ಮುಗ್ದ್ರಲ್ಲ ಅಂತೇಳಿ ಕಿಸಿಂದ ಅಷ್ಟು ಒಳ್ಳೆಯವ್ರು ಅದಾರ ನಮ್ಮ ಬಳ್ಳೂರ್ ಸರ್. ಮುಗ್ಧತೆ ಒಳಗೆ ನಂಬರ್ ಒನ್ ಅಂತೇಳಿ ಹೇಳ್ಬೋದು. ಸರ್ ಭಾಳ ಒಳ್ಳೆಯವ್ರ ಮನಸ್ಸಿನವ್ರು ಅದಾರ.
ಒಂದಿಟ್ಟೆ ಒಂದಿಟ್ಟೆ ಇದು ಆಗ್ಲತ್ತ ನೋಡ್ಕೊರ.
ಆಗ್ತಾರ.
ಸ್ವಲ್ಪ ಸರಿ ಜಾಗ ಬಿಡ್ರಿ. ಫೋಟೋ ತೆಗಿಯೋರಿ ಅವ್ರು, ನಾವಿಲ್ಲಿ ನಿಂತೇವ್. ಮ್ಯಾಗಿನ್ ತೆಗೀರಿ ಸರ. ಅಲ್ಲ, ಕೈ ಆಗಲೇನ ಚಂದ ತೆಗ್ದೀನಿ. ಎತ್ತರ್ಲೆ ತೆಗಿಬೇಕು.
ಬಿಸ್ಕೊಂಡ್ ಸರ್ ಸ್ವಲ್ಪ ಮ್ಯಾಗ್ಲಿಂದ ತೆಗೀರಿ.
ಹ್ಞೂ ರೀ. ಮ್ಯಾಗಿಂದ ಇಲ್ರಿ. ಗುರುಗಳ ತಲೆ ಬರ ಆಗ್ತದ್ರಿ ಮತ್ತೆ.
ಕೈಯ ಮಕ್ಕ ಬಂದ್ರ ಸಾಕು.
ಅವ್ರ ನಮ್ ಮೇಡಮ್ ಒಬ್ರೇ ಒಂದ್ರ ಅದಾರಲ್ಲ, ಬರ್ರಿ ವೈನಿ, ಇಲ್ಲಿ ಬರ್ರಿ ಅವ್ರ ಜೊತೆ.
ಏ, ಬರ್ರಿ ಮೇಡಮ್, ಸ್ವಲ್ಪ ಮುಂದಕ್ಕೆ ಬರ್ರಿ ಇಲ್ಲಿ ಈ ಕಡೆ.
ಸರ್, ನೀವು ಬರ್ರಿ ಅವ್ರ ಜೊತೆ.
ಏ, ಇಲ್ಲ ಅಲ್ರಿ, ಮತ್ತೆ ಮಾಡಮ್ಮ, ಅದಕ್ಕೇನದ್ರಿ.
ಈ ಕಾರ್ಯಕ್ರಮನ ಗುರುಪೂರ್ಣಿಮಾ ಮಹೋತ್ಸವ ಪತಂಜಲಿ ಚಿಕಿತ್ಸಾಲಯ, B L D engineering college ಎದುರಿಗೆ, ಆಶ್ರಮ್ ರೋಡ್, ವಿಜಯಪುರ. ಭಾರತ ಸ್ವಾಭಿಮಾನ ಮಹಿಳಾ ಪತಂಜಲಿ ಯೋಗ ಸಮಿತಿ, ಪತಂಜಲಿ ಯೋಗ ಸಮಿತಿ, ಯುವ ಭಾರತ ಕಿಸಾನ್ ಸೇವಾ ಸಮಿತಿಯವರ ವತಿಯಿಂದ ಈ ಕಾರ್ಯಕ್ರಮನ ನಡೆಸ್ಕೊಡಕತ್ತಾರಿ. ಅಂದ್ರೆ ಈ ಹೋಮನ ಅವರು ಬಂದು ನಮ್ಮ ಯೋಗ ಕ್ಲಾಸಿಗೆ ಬಂದು ಮಾಡಿಕೊಡಕತ್ತಾರೆ. ಇನ್ನೇನು ಈ ಕಾರ್ಯಕ್ರಮ ಮುಗಿತಾ ಬಂತು. ಈ ಕಾರ್ಯಕ್ರಮ ಎಲ್ಲಿ ನಡೀತಾ ಇದೆ ಅಂತಂದ್ರೆ ಶ್ರೀ ಈಶ್ವರ್ ಯೋಗಾಸನ ಭವನ, ವಿಜಯಪುರ್, ಕನಕದಾಸ್ ಬಡಾವಣೆಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಈಗ ಮೂರು ಬಾರಿ ಓಂಕಾರ ಹೇಳೋದು ಮುಗೀತ್ರಿ. ಬರ್ರಿ ಹಂಗ ಮತ್ ಮುಂದೆ ವಿಡಿಯೋ ನೋಡೋಣ.
ಶಾಂತಿಃ ಸರ್ವಂ ಶಾಂತಿಃ ಶಾಂತಿರೇವ ಶಾಂತಿ ಸಾಮಾ ಶಾಂತಿರೇಧಿ. ಓಂ ಶಾಂತಿ ಶಾಂತಿ ಶಾಂತಿ. ಎರಡು ಕೈಗಳನ್ನು ಉಜ್ಜಿ ಕಣ್ಣುಗಳ ಮೇಲೆ ಹಚ್ಕೊಂಡು ನಿಧಾನವಾಗಿ ಇಷ್ಟ ದೇವರನ್ನ ಪರಮಪಿತ ಪರಮಾತ್ಮನ ದಿವ್ಯ ದರ್ಶನವನ್ನ ಮಾಡ್ತಾರೆ.
ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ಆಲ್ ಎಂಬುದು ಸೆಲೆಕ್ಟ್ ಮಾಡಿರಿ. ನೀವು ಹಿಂಗೆ ಮಾಡೋದ್ರಿಂದ ನಾ ಬಿಡುವಂಥ ಮುಂದಿನ ವಿಡಿಯೋದು ಪ್ರತಿಯೊಂದು ನೋಟಿಫಿಕೇಷನ್ನ ನಿಮಗೆ ಬರ್ತೈತಿ. ನೀವು ಮುಂದಿನ ವಿಡಿಯೋಗಳನ್ನ ಈಸಿಯಾಗಿ ನೋಡ್ಬೋದು ರೀ. ಮುಂದಿನ ದಿನಗಳಲ್ಲಿ ನಾವು ಈ ಶಾರ್ಟ್ ಈ ಬ್ಲಾಗ್ ಮಾಡೋಕ್ಕಿಂತ ಆಲ್ರೆಡಿ ನಾವು comedy creator, comedy and content ವಿಡಿಯೋನ ಕೊಡ್ತಾ ಇದ್ದೀವಿ. ನಿಮಗೆಲ್ಲರಿಗೂ ಗೊತ್ತಿರಬಹುದು ಅನ್ಕೋತೀನಿ, ಗೊತ್ತಿರ್ಬೋದು ಅಂತ ಅನ್ಕೋತೀನಿ. ಯಾಕಂದ್ರೆ ಫೇಸ್ಬುಕ್ ಒಳಗೆ, ಇನ್ಸ್ಟಾಗ್ರಾಮ್ ಒಳಗೆ ಒಬ್ರಿಲ್ಲ ಒಬ್ರು ನೋಡಿರ್ತೀರಿ ಅಂತೇಳಿ ಅನ್ಕೋತೀವಿ. ಹಾಗಾಗಿ ನಾವು ಮುಂದಿನ ದಿನಗಳ ದಿನಗಳಲ್ಲಿ ಶಾರ್ಟ್ ಮೂವಿ ಮಾಡ್ಬೇಕಂತೇಳಿ ಅನ್ಕೊಂಡಿವಿ ರೀ. ಶಾರ್ಟ್ ಮೂವಿ ಮಾಡ್ಬೇಕನ್ನೋದು ನಮ್ಮ ಮನೆಯವರ ಆಸೆ.
ಅಷ್ಟೇನು ದೊಡ್ಡ ಮಟ್ಟದೊಳಗಿಲ್ಲ, ಸಣ್ಣ ಸಣ್ಣ ಮಟ್ಟದೊಳಗೆ ಮಾಡ್ಕೋತ ನಾವು ಮುಂದೆ ಬೆಳಿಬೇಕನ್ನೋದು ಆ ನಮ್ಮ ಮನೆಯವರ ಆಸೆ ಕನಸೈತಿ. ಅದೇ ಅದೇ ಥರ ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ಪ್ರೋತ್ಸಾಹ ಇರಲಿ, ನಿಮ್ಮ ಹಾರೈಕೆ ಇರಲಿ ಅಂಥೇಳಿ ಕೇಳ್ಕೊತೀನಿ ರೀ. ನೀವು ಈ ವಿಡಿಯೋ ಹೆಂಗಾಗ್ಯದ ಅನ್ನೋದು ಒಂದು ಕಮೆಂಟ್ ಮುಖಾಂತರ ತಿಳಿಸ್ರಿ. ನಿಮಗೆ ಬೇರೆ ಕಡೆ ಎಲ್ಲ ನನ್ನ I D ಬೇಕಂದ್ರೆ Amar Bhagya nineteen ninety eight ಇದೆ. ಎಲ್ಲ ಸ್ಮಾಲ್ ಲೆಟ್ರ್, ಗ್ಯಾಪ್ ಇಲ್ಲ. ಅಮರ್ ಭಾಗ್ಯ ಹತ್ತೊಂಬತ್ತು ನೂರ ತೊಂಬತ್ತೆಂಟು ಅಂತೇಳಿ ಹೊಡೆದ್ರೆ ನನ್ನ I D ನಿಮ್ಗೆ ಸಿಗ್ತೈತ್ರಿ. ಹಿಂಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ಕೇಸಿಂದ್ರ ವಿನಂತಿ ಮಾಡ್ಕೋತೀವಿ ರೀ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ನಮ್ಗೆ ಬಹಳ ಬಹಳ ಮುಖ್ಯ ಅಂತೇಳಿ ಹೇಳ್ತೀನಿ ರೀ.
ಹಾಕಿದಂಥದ್ದು ಎಲ್ಲ ಔಷಧೋಪಚಾರಗಳೇ ಅದಾವ. ಹಾರ್ಟ್ ಪ್ರಾಬ್ಲಮ್ ಇರ್ಬೋದು, ಸ ಉಸಿರಾಟ ತೊಂದರೆ ಇರ್ಬೋದು, ಮತ್ತು ಕಣ್ಣಿನ ಪ್ರಾಬ್ಲಮ್, ದೃಷ್ಟಿ ದೋಷ ಇರ್ಬೋದು, ಪ್ರತಿಯೊಂದು ಆ ಗಿಡಮೂಲಿಕೆಗಳಿಂದ ತಯಾರಾದಂಥ ಒಂದು ಅಗ್ನಿಹೋತ್ರದಲ್ಲಿ ಹಾಕಿದಂಥ ಪುಡಿ ಅಂತ ಪುಡಿಯನ್ನು ಉಪಯೋಗಿಸಿ ತಾವು ಕೂಡ ಮನೆಯಲ್ಲಿ ಸಂಕ್ಷಿಪ್ತವಾಗಿ ಅಗ್ನಿಹೋತ್ರವನ್ನು ಮಾಡಬಹುದು. ಅದು ತಾವು ರೂಢಿಸಿಕೊಳ್ಬಹುದು. ಕಲ್ಕೊಳ್ರಿ, ಯಾರಿಗೆ ಬೇಕು ಬುಕ್ಕನ್ನು ತಗೋಬಹುದು. ಬುಕ್ ಸಿಗ್ತಾವ, ಈ ಮಂತ್ರದ ಬುಕ್ಕನ್ನು ಸಿಗ್ತಾವ, ತಗೋರಿ, ಮಾಡ್ರಿ. ಪ್ರತಿದಿನ ಇಲ್ಲಿನ ಯೋಗ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಬರ್ತೀರಿ. ದಿನಾಲು ಪ್ರತಿದಿನ ಎಲ್ಲರೂ ಬಂದು ಇನ್ನೂ ಹೆಚ್ಚೆಚ್ಚು ಜನ ಇಲ್ಲಿ ಕೂಡ ಕೂಡ್ತೀರಿ. ಮಾ ನೋಡೋಣ, ನಿಮ್ಮ ಮನೆ ಕಾರ್ಯಕ್ರಮ ಬಹಳ ಚಂದ ವಿಜೃಂಭಣೆ ಮಾಡಿರಿ. ನೀವು ಇಲ್ಲಿ ತನಕ ನಮ್ಮೆಲ್ಲರಿಗೂ ಕರೆದು ಈ ಕಾರ್ಯಕ್ರಮವನ್ನು ಮಾಡಿಕೊಟ್ಟಿರಿ. ಈಗ ಎಲ್ಲರೂ ನಮ್ಮ ಪತಂಜಲಿ ಸಮಿತಿ ವತಿಯಿಂದ ಯಾ ಯೋಗ ಯೋಗ ಶಿಕ್ಷಕರಿಗೆ ಜಾಕೆಟ್ ವಿತರಣೆ ಕಾರ್ಯಕ್ರಮ ಇರ್ತದೆ. ತಾವು ಎಲ್ಲರೂ ಅದರಲ್ಲಿ ಭಾಗವಹಿಸಬೇಕು. ಸ್ವಲ್ಪ ಒಂದು ಐದು ನಿಮಿಷ ಕಾರ್ಯಕ್ರಮನ ಅದನ್ನು ಮುಗಿಸ್ಕೊಂಡು ಎಲ್ಲರೂ ಪ್ರಸಾದ ತಗೊಂಡು ಮನೆಗೆ ಹೋಗ್ರಿ. ಜೈ ಈಶ್ವರಿ ಯೋಗ ಭವನ ಕಿ. ಅದೊಂದು ಬಿಟ್ಟಿದ್ದೇವಲ್ರಿ. ಈಶ್ವರಿ ಈಶ್ವರಿ ಈಶ್ವರ ಅವ್ರ ಈಶ್ವರ್ಯನ ನಾನು ಈಶ್ವರ್ಯ. ಯಾರ್ಯಾರು ಬುಕ್ಕ ತಗೊಂಡ್ರಿಲ್ಲ ಎಲ್ಲರೂ ಈ ಕಡೆ ಕೊಟ್ಟು ಬಿಡ್ರಿ.
ಈ ಕಡೆ ಈ ಕಡೆ ನಗಾಕತ್ತಾರ ನೋಡ.
ತಗೋರಿ, ಎಲ್ಲರೂ ಹೋಮದೊಳಗಿನ ಪ್ರಸಾದ ಹಚ್ಚರಿ, ಹಚ್ಕೊಡ್ರಿ ಎಲ್ರು.
ಈ ಸಲ ನಮ್ಮ ಮಕ್ಕಗಳು ಬಂದವಿಲ್ಲ.
ಇಲ್ರಿ, ಹೋದ್ ಸರಿ ನಾನು ನಾಚ್ಕೊಂಡು ವಿಡಿಯೋನೇ ಮಾಡಿದಿಲ್ರಿ, ಸುಮ್ ಕೂತಲ್ಲ ಹಿಂಗ್ ಹಿಂಗ್ ಸ್ವಲ್ಪ ಸ್ವಲ್ಪ ಹಿಡಿದಿದ್ದೆ. ಈ ಸರಿ
ಅದಕ್ಕೆ ನೀನು ಬರೋತನ ವೇಟ್ ಮಾಡಿವ್ ನಾವು ಇವತ್ತು. ಚಲೋ ಮಾಡಿದ್ರಿ ಲಘು ಬಂದು.
ಲೇಟ್ ಆಯ್ತ್ರಿ.
ಅಂದಿದ್ದಿಲ್ಲ ಲೇಟ್ ಆಗ್ತೈತಿ ಬಾ ನೀ ಅಂತೇಳಿ.
ನಾ ಎಲ್ಲ ಮುಗ್ದಿರ್ತದೇನಪ್ಪ ಹೋಗೋದ್ರಾಗನೆ.
ಏ ಇಲ್ಲ ಇಲ್ಲ. ಹಾ ಇವ್ರು
ಎಲ್ಲಾರ್ದು ಬಿಟ್ರೆ
ಬರ್ರಿ ಇಲ್ಲಿ.
ಸ್ವಲ್ಪ ಸರಿ.
ಬಾ ನೀನು ಬಾಮ್ಮ.
ನೀವು
ಬರ್ರಿ ಬರ್ರಿ ಬರ್ರಿ.
ಇಲ್ಲಿ ನಿಂತಿದ್ದು ನಾನು ತಗೋತೀನಿ.
ಏ ನಂದನ ಸ್ಪೆಷಲ್ ಬರ್ತಾರ, ನಾನು ಅಲ್ಲಿ ಬರ್ತೀನಿ ಸ್ವಲ್ಪ.
ಒಂದು ಸ್ವಲ್ಪ ಎಲ್ಲರೂ ಕೆಳಗಡೆ ಕುತ್ಕೊಂಡ್ರೆ ಒಳ್ಳೇದಾಗ್ತದೆ. ಎಲ್ಲರೂ ಕೆಳಗಡೆ ಹೋಗ್ಬೇಕು. ಆ, ಕೆಳಗಡೆ ಹೋದ್ರೆ ಎಲ್ಲರಿಗೆ ಆ, ನಮ್ಮ ಯೋಗ ಶಿಕ್ಷಕರಿಗೆ ಆ, ವಿತರಣೆ ಮಾಡುವ ಕಾರ್ಯಕ್ರಮ ಏನದ, ಜಾಕೆಟ್ ವಿತರಣೆ, ಅದನ್ನು ಮಾಡಿ.
ಆಲ್ಮೋಸ್ಟ್ ಎಲ್ಲ ಕಾರ್ಯಕ್ರಮ ಮುಗೀತ್ರಿ. ಇನ್ನೇನು ಎಲ್ಲರೂ ಮನೆಗೆ ಹೋಗೋ ಆತ್ರದೊಳಗದರ. ಆದ್ರೆ ಪತಂಜಲಿಯವರು ಈ ಹೋಮನ ನಡ್ಸಿಕೊಟ್ಟವರು ಪತಂಜಲಿ ಟೀಮ್ದವರು. ಹಂಗಾಗಿ ಅವರು ಪತಂಜಲಿ ಶಿಕ್ಷಕರಂದ್ರೆ ಈ ಹೋಮ ಮಾಡಿದ ಶಿಕ್ಷಕರಿಗೆ ಪತಂಜಲಿ ಜಾಕೆಟ್ನ ಹಂಚ್ತೀವಿ, ದಯವಿಟ್ಟು ಯಾರೂ ಹೋಗಬೇಡ್ರಿ, ಇಲ್ಲೇ ಕೂತು ವೇಟ್ ಮಾಡಿರಿ ಅಂಥೇಳಿ ಹೇಳಿದ್ರಿ. ಹಾಗಾಗಿ ಎಲ್ಲರೂ ಇನ್ನೂ ಸ್ವಲ್ಪ ವೇಟ್ ಮಾಡಾಕತ್ತಾರ. ಕುಡಕ ಸ್ಟಾರ್ಟ್ ಮಾಡಿದ್ರು, ನೋಡ್ಕೊಂಡು ಬರ್ರಿ ನೀವು.
ಕಾಲೇಜ್ ವಿಜಯಪುರ. ಉಚಿತ ಯೋಗ ಕೇಂದ್ರ. ಜ್ಯೋತಿ ಹಿಪ್ಪಳಿ.
ಫೋಟೋ ಯಾರು ತೆಗ್ಯಾಕತ್ತಿಲ್ರಿ. ಆಯ್ತು ರೀ, ಇನ್ನೂ ಕಾರ್ಯಕ್ರಮ ನಡ್ದೈತಿ. ನಾವು ಹಂಗೆ ಮನೆಗೆ ಹೊಂಟ್ವಿ, ಯಾಕಂದ್ರೆ ಕತ್ಲಾಗೈತಿ. ಮನ್ಯಾಗ ದೊಡ್ಡ ಒಬ್ನಿಗೆ ಹುಡುಗರಿಗೆ ಬಿಟ್ಟು ಬಂದೀವಿ, ಮನ್ಯಾಗ ಯಾರೂ ಇಲ್ಲ, ಅವ ಒಬ್ಬನೇ ಅದಾನ. ಬಾ ಅಂತಂದ್ರೆ ಅವ ಬರಲಿಲ್ಲ, ನಾನು ಇಲ್ಲೇ ಇರ್ತೀನಿ ಮನ್ಯಾಗ ಅಂತ ಹೇಳ್ದ. ಹಂಗೆ ನಾನು ಮಾತಾಡಿದ್ರಾಗ ಏನಾದರೂ ಲೋಪದೋಷಗಳಾಗಿದ್ರೆ ದಯವಿಟ್ಟು ದಯವಿಟ್ಟು ಕ್ಷಮೆ ಇರಲಿ. ತಿಳಿದೋ ತಿಳಿದೇನೋ ಮಾತಾಡಿದ್ದೀನಿ ಅಂತೇಳಿ ಅನ್ಕೋರಿ. ನನಗೆ ತಿಳಿದಿರೋ ಮಾಹಿತಿ ಪ್ರಕಾರ, ತಿಳ್ಕೊಂಡಿರೋ ಮಾಹಿತಿ ಪ್ರಕಾರ, ಕೇಳಿ ತಿಳ್ಕೊಂಡಿದ್ದೀನಿ, ನೋಡಿ ತಿಳ್ಕೊಂಡಿದ್ದು ಮಾಹಿತಿ ನಿಮ್ಗೆ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನನಗೆ ಈ ಫಂಕ್ಷನ್ಗೆ ಹೋಗಿ ತುಂಬ ಖುಷಿ ಆಯ್ತು. ಮತ್ತು ನಾವು ನೀವು ಮುಂದಿನ ಬ್ಲಾಗ್ ಒಳಗೆ ಸಿಗುಣ್ರಿ. ಎಲ್ಲರಿಗೂ ಬಾಯ್ ಬಾಯ್, ಟೇಕ್ ಕೇರ್.